The next morning.
Guys, finally Indore railway station ಬಂದು ರೀಚ್ ಆಗಿದ್ದೀನಿ ನೋಡಿ. ಇಂಡೋರ್ ರೈಲ್ವೆ ಸ್ಟೇಷನು ಹೆಂಗಿದೆ ಅಂದರೆ ಇಲ್ಲಿ ಎರಡು ಐದು ಮತ್ತು ಆರು ಪ್ಲ್ಯಾಟ್ಫಾರ್ಮ್ ಇದೆ. ಸೊ ಆ ಕಡೆ ಒನ್ ಪ್ಲ್ಯಾಟ್ಫಾರ್ಮ್ ನಂಬರ್ ಒನ್ಗೆ ಹೋಗ್ಬೇಕಂದ್ರೆ ಈ ಥರ ನೋಡಿ ಪಾತಲ್ಲಿ ನಡ್ಕೊಂಡು ಹೋಗ್ಬೇಕು. ಒನ್ ಟೂ ತ್ರೀ ಫೋರ್ ಇಲ್ಲಿದೆ, ಉಳಿದಿದ್ದೆಲ್ಲ ಹಿಂದಿದೆ. ಸೊ ಡೈರೆಕ್ಟು ಉಜ್ಜಯಿನಿಂದ ಇಲ್ಲಿ ಬಂದೆ ಇಂಡೋರ್ಗೆ. ಇಲ್ಲಿಂದ ನಾಳೆ ಬಸ್ ಇದೆ ಓಂಕಾರೇಶ್ವರ್ಗೆ. ನೋಡೋಣ, ರೈಲ್ವೆ ಸ್ಟೇಷನಲ್ಲಿ ಡಾರ್ಮೆಟ್ರಿ ಸಿಕ್ಕರೆ ಸ್ಟೇ ಆಗೋಣ, ಇಲ್ಲ ಅಂದರೆ ಇದನ್ನು ಬುಕ್ ಮಾಡೋಣ, ಹೋಟೆಲ್ ಬುಕ್ ಮಾಡೋಣ. ಸೊ ಡಾರ್ಮೆಟ್ರಿ ಸಿಕ್ಕರಂತೂ ಹಾಗೆ, ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಸೊ ರೆಸ್ಟೇ ಇರಲ್ಲ ನೋಡಿ. ಈ ಥರ ಪಾತ್ವೇ ಇದೆ, ಅರೌಂಡು ಅರ್ಧ ಕಿಲೋಮೀಟ್ರ್ ನಡ್ಕೊಂಡು ಬಂದೆ, ಫುಲ್ ಲಾಂಗ್ ಇದೆ, ನೋಡ್ಬೋದು ನೀವು ಹೆಂಗಿದೆ ಅಂತ. ಗೈಸ್, ಫೈನಲಿ ಪ್ಲ್ಯಾಟ್ಫಾರ್ಮ್ ನಂಬರ್ ಒನ್ಗೆ ಬಂದ್ವಿ. ನೋಡಿ, ಆಲ್ಮೋಸ್ಟ್ ಒನ್ ಕಿಲೋಮೀಟ್ರ್ ನೋಡ್ಕೊಂಡು ಬಂದ್ವಿ, ಫುಲ್ ಸುಸ್ತಾಗಿದೆ. ಸೊ ನೋಡೋಣ, ಡಾರ್ಮೆಟ್ರಿ ಸಿಕ್ಕರೆ ಬುಕ್ ಮಾಡೋಣ, ಇಲ್ಲ ಅಂದರೆ ಸೊ ನಾಳೆವರೆಗೂ ಇಲ್ಲೇ ಕುಂತು ಟೈಮ್ ಪಾಸ್ ಮಾಡಬೇಕು. ಸೊ ನಾಳೆ ಬಸ್ ಇದೆ, ಕೇಳೋಣ ಎಷ್ಟು ಗಂಟೆಗೆ ಬಸ್ ಸಿಗತ್ತೆ ಅಂತ. ಇಲ್ಲಿ ರಿಟೈರಿಂಗ್ ರೂಮ್ಗೆ ಬಂದಿದ್ದೀನಿ ನೋಡಿ. ಇಲ್ಲಿ ಕೆಳಗಡೆ ಪ್ಲ್ಯಾಟ್ಫಾರ್ಮ್ ಹೋಗೋದಿದೆ. ಸೊ ಇಲ್ಲಿ ರಿಟೈರಿಂಗ್ ರೂಮಲ್ಲಿ ಯಾರ್ಯಾರು ಇಲ್ಲ, ಇಲ್ಲೇ ಬ್ಯಾಗ್ ಇಟ್ಕೊಂಡು ಕುತ್ಕೊಂಡಿದ್ದೀನಿ. ಸೊ ಕುತ್ಕೊಂಡು ಒಂದು ಹದಿನೈದು ನಿಮಿಷ ಆಯ್ತು, ಇನ್ನೂ ಯಾರು ಬಂದಿಲ್ಲ. ಸೊ ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ ಅಂತ. ಸೊ ಊಟ ಕೂಡ ಮಾಡಿಲ್ಲ, ಊಟ ಮಾಡಿ ರಿಟೈರಿಂಗ್ ರೂಮ್ ನೋಡೋಣ.
Five hours later.
Good morning guys. So Indore railway ಸ್ಟೇಷನಿಂದ ಅಲ್ಲೇ ಬಸ್ ಸ್ಟ್ಯಾಂಡ್ ಇತ್ತು. ಸೊ ಬಸ್ ಸ್ಟ್ಯಾಂಡಿಗೆ ಬಂದು ಈಗ ಇಲ್ಲಿ ಓಂಕಾರೇಶ್ವರ ಬಸ್ ಸ್ಟ್ಯಾಂಡ್ಗೆ ಬಂದಿದ್ದೀವಿ. ಇಲ್ಲಿಂದ ಟೆಂಪಲ್ ಬಂದ್ಬಿಟ್ಟು ಒನ್ ಪಾಯಿಂಟ್ ಫೋರ್ ಕಿಲೋಮೀಟ್ರ್ ಇದೆ. ಸೊ ಇಲ್ಲಿ ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ಇದ್ದೀನಿ. ಸೊ ಇಲ್ಲಿ ಏನು ಸಿಗತ್ತೆ ಅಂತ ಕೇಳೋಣ. ಭಯ್ಯ ಫೋನ್ಪೇ ಹೇ? ಫೋನ್ಪೇ ಹೇ? ಅರೇ ಭಯ್ಯ, ಫೋನ್ಪೇ ಇಲ್ಲ ಅಂತೆ, ನೋಡೋಣ ಮುಂದೆ ಹೋಗಿ ಕೇಳೋಣ. ಸೊ ಇಲ್ಲಿ ಓಂಕಾರೇಶ್ವರ ಬಸ್ ಸ್ಟ್ಯಾಂಡು ಬಂದ್ಬಿಟ್ಟು ಇದು. ಸೊ ಆರು ಗಂಟೆಗೆ ಹೊರಟಿದ್ವಿ, ಈಗ ಎಂಟು ನಲ್ವತ್ತ್ಮೂರಾಗಿದೆ, ಅರೌಂಡ್ ಎರಡು ಮುಕ್ಕಾಲು ಅವರ್ ಆಗಿದೆ. ನಡ್ಕೊಂಡು ಹೋಗೋಣ ಹೀಗೆ. ಗೈಸ್, ಪೋಹಾ ತೊಗೊಂಡಿದ್ದೀನಿ, ಹಾಂ ಪೋಹಾ ಮತ್ತು ಕಚೋರಿ. ಸೊ ಇಲ್ಲೇ ಇರೋದು ಬಸ್ ಸ್ಟ್ಯಾಂಡು. ಸೊ ಹಿಂಗೆ ಬಸ್ ಸ್ಟ್ಯಾಂಡಿಂದ ನಡ್ಕೊಂಡು ಬಂದು ಇಲ್ಲಿ ಪೋಹಾ ಮತ್ತು ಕಚೋರಿ ತೊಗೊಂಡಿದ್ದೀನಿ. ಫುಲ್ ಹಸುವಾಗಿತ್ತು, ಸೊ ಅದಕ್ಕೆ ಸ್ವಲ್ಪ ತಿಂಡಿ ಮಾಡಿಕೊಂಡು ನಡ್ಕೊಂಡು ಹೋಗ್ಬಿಡೋಣ ಅಂತ. ಟೈಮ್ ಬಂದ್ಬಿಟ್ಟು ಒಂಬತ್ತು ಗಂಟೆ, ಇನ್ನೂ ತುಂಬ ಟೈಮ್ ಇದೆ. ಸೊ ಅದಕ್ಕೆ ಸಂಜೆ ಟ್ರೈನು ಬುಕ್ ಮಾಡೋಕ್ಕೆ ನೋಡಿದ್ದೀನಿ, ಸೊ ಸಿಗ್ತಿಲ್ಲ. ರಿಟರ್ನು ಮುಂಬೈಗೆ ಹೋಗಬೇಕು. ಸೊ ರಿಟರ್ನ್ ಮುಂಬೈಗೆ ಹೋಗೋಕ್ಕೆ ಸಿಗ್ತಾ ಇಲ್ಲ ಟ್ರೈನು, ಎಲ್ಲ ವೆಯ್ಟಿಂಗ್ ಲಿಸ್ಟು. ನೋಡೋಣ ಏನಾಗುತ್ತೆ ಅಂತ. ಎಲ್ಲ ತಿಂದ್ಬಿಟ್ಟು ಸಿಗ್ತೀನಿ.
ಗಾಯ್ಸ್ ನೋಡಿ, ಇಲ್ಲಿ ಪೋವಾ ಎಲ್ಲ ತಿನ್ಕೊಂಡು ಸೊ ಈಗ ನಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಬೋರ್ಡ್ ಇದೆ ನೋಡಿ, ಪ್ರವೇಶ ದ್ವಾರದ್ದು ಬೋರ್ಡು. ಅಂದರೆ ಸೊ ಇಲ್ಲಿಂದ ಎಷ್ಟೆಷ್ಟು ಕಿಲೋಮೀಟ್ರ್ ದೂರ ಇದೆ ಅಂತ ಇದೆ ನೋಡಿ. ಸೊ ಇಲ್ಲಿ ಓಂಕಾರೇಶ್ವರದಲ್ಲಿ ಬಂದ್ಬಿಟ್ಟು ಎರಡು ಟೆಂಪಲ್ ಇದೆ. ಓಂಕಾರೇಶ್ವರದಲ್ಲಿ ಟೆಂಪಲ್ ಬಂದ್ಬಿಟ್ಟು ಎರಡು ಟೆಂಪಲ್ ಇದೆ, ಮೇನ್ ಟೆಂಪಲು. ಒಂದು ಓಂಕಾರೇಶ್ವರ ಟೆಂಪಲು, ಅದು ಬಂದ್ಬಿಟ್ಟು ಒಂದು ಮೇನ್ ದ್ವೀಪದಲ್ಲಿದೆ. ಸೊ ಆ ದ್ವೀಪ ಬಂದ್ಬಿಟ್ಟು ಯಾವುದು ಅಂದರೆ ಹೇಳ್ತೀನಿ, ಮಂದಾತ ದ್ವೀಪ ಅನ್ನೋ ದ್ವೀಪದಲ್ಲಿದೆ ಓಂಕಾರೇಶ್ವರ ಟೆಂಪಲು. ಇನ್ನೊಂದು ಟೆಂಪಲ್ ಬಂದ್ಬಿಟ್ಟು ಮಾಮಲೇಶ್ವರ ಟೆಂಪಲು, ಅದು ಅದು ಫಸ್ಟ್ ಈಗ ಅಲ್ಲೇ ಹೋಗ್ತಾ ಇದ್ದೀನಿ. ಸೊ ಅದು ಎರಡು ಬಂದ್ಬಿಟ್ಟು ಮೇನ್ ಟೆಂಪಲು. ಸೊ ಲೊಕೇಶನ್ ಹಾಕ್ತಾ ಇದ್ದೀನಿ ಮಾಮಲೇಶ್ವರ ಟೆಂಪಲ್ಗೆ. ಇಂಟರ್ನೆಟ್ ಕೂಡ ವರ್ಕ್ ಆಗ್ತಾ ಇಲ್ಲ, ಜಿಯೋ ನೋಡೋಣ. ಲೊಕೇಶನ್ ಈಗ ಹಾಕಿದ್ದೀನಿ, ಏನು ನೆಟ್ವರ್ಕ್ ಇಲ್ಲ ಅಂತ ತೋರಿಸ್ತಾ ಇದೆ, ನೋಡೋಣ. ನೆಟ್ ಮ್ಯಾಪ್ ಹಾಕ್ಕೊಂಡು ಸಿಗ್ತೀನಿ. ಹಿಂದೆ ಬೋರ್ಡ್ ಕಾಣುತ್ತೆ ನೋಡಿ, ಎರಡು ಡಿವೈಡ್ ಆಗುತ್ತೆ ನೋಡಿ, ಆ ಕಡೆ ರೋಡ್ ಒಂದು, ಈ ಕಡೆ ರೋಡ್ ಒಂದು. ಸೊ ಈ ಕಡೆ ರೋಡಲ್ಲಿ ಬರ್ತಾ ಇದ್ದೀನಿ ನಾನು. ಸೊ ಇಲ್ಲಿಂದ ಒನ್ ಕಿಲೋಮೀಟ್ರ್ ಇದೆ. ಸೊ ಮ್ಯಾಪ್ ಹಾಕಿದ್ದೀನಿ, ಈಗ ತೋರಿಸ್ತೀನಿ ನೋಡಿ. ಒನ್ ಕಿಲೋಮೀಟ್ರ್ ಇದೆ, ಕಾಣಲ್ಲ ಇರಬೇಕು, ಬ್ರೈಟ್ನೆಸ್ ಕಡಿಮೆ ಇದೆ, ಬ್ಯಾಟ್ರಿ ಕೂಡ ಕಡಿಮೆ ಇದೆ, ಬೇಗ ಬೇಗ ಬ್ಯಾಟ್ರಿ ಖಾಲಿ ಆಗ್ತದೆ ನೋಡಿ. ಇಲ್ಲೆಲ್ಲ ಯಾತ್ರೆ ಮುಗಿಸ್ಕೊಂಡು ಅಂದರೆ ದರ್ಶನ ಮಾಡ್ಕೊಂಡೆಲ್ಲ ಬರ್ತಿದ್ದಾರೆ. ಇಲ್ಲಿ ನೀವು ಆಟೋ ಕೂಡ ಮಾಡಿಸ್ಕೊಂಡು ಹೋಗ್ಬೋದು, ಇಪ್ಪತ್ತು ಮೂವತ್ತು ರೂಪಾಯಿನೋ ತೊಗೊತಾರೆ. ಸೊ ನಾನು ಒನ್ ಕಿಲೋಮೀಟ್ರ್ ಅಲ್ವಾ, ಇನ್ನೇನು ಬೆಳಿಗ್ಗೆ ವಾಕಿಂಗ್ ಮಾಡ್ದಂಗೆ ಆಗತ್ತೆ ಅಂತ ಆರಾಮಾಗಿ ನಡ್ಕೊಂಡು ಬರ್ತಾ ಇದ್ದೀನಿ. ಸೊ ಫಸ್ಟು ಅಲ್ಲಿ ಹೋದ್ಮೇಲೆ ಟೆಂಪಲ್ಲಿ ದರ್ಶನ ಮಾಡಿಬಿಟ್ಟು ವಾಶ್ರೂಮ್ಗೆ ಹೋಗಬೇಕು. ಸೊ ಸ್ವಲ್ಪ ಫೇಸ್ ವಾಶ್ ಎಲ್ಲ ಮಾಡಿಕೊಂಡು, ಯಾಕಂದರೆ ಬಸ್ಸಲ್ಲಿ ಬರ್ತಾ ಸ್ವಲ್ಪ ಹೊತ್ತು ಮಲ್ಕೊಂಡ, ಸೊ ಅದಕ್ಕೆ ಥರ ನಿದ್ರೆ ಗುಂಗಿನಲ್ಲಿ ಇದ್ದಂಗಿದೆ. ಸೊ ಅದಕ್ಕೆ ಫಸ್ಟು ಫ್ರೆಶ್ ಅಪ್ ಆಗಿ ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ. ವಾಶ್ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ. I think ಇವತ್ತು ಸೇಮ್ ಉಜ್ಜಯಿನಿ ಥರನೇ ರಶ್ ಇರಲ್ಲ ಅನ್ಕೊತೀನಿ ಇಲ್ಲೂ, ಯಾಕಂದರೆ ಸೀಸನ್ ಅಲ್ವಲ್ಲ ಇದು. ಉಜ್ಜಯಿನಿಲೆಲ್ಲ ಶಿವ ಮಹಾ ಶಿವರಾತ್ರಿ ದಿನ ಮತ್ತು ಏನಾದರೂ ಹಬ್ಬದ ದಿನ ಇದ್ದಾಗ ತುಂಬ ಅಂದರೆ ತುಂಬ ರಶ್ ಇರುತ್ತೆ. ಅಲ್ಲಿ ಒಳಗಡೆ ವೀಡಿಯೋ ಮಾಡೋದಾಗಿದ್ದರೆ ನಾನು ತೋರಿಸ್ತಿದ್ದೆ, ಕರೆಕ್ಟಾಗಿ ಲೈನೆಲ್ಲ ತೋರಿಸ್ತಿದ್ದೆ ನಿಮಗೆ. ಸೊ ಇಲ್ಲಿ ನೋಡಿ ಧರ್ಮಶಾಲೆ ಕೂಡ ಇದೆ. ಧರ್ಮಶಾಲಾ ಅಂದರೆ ಅರೌಂಡು ನಿಮಗೆ ಸ್ವಲ್ಪ ಚೀಪಲ್ಲಿ ಆಗುತ್ತೆ ಧರ್ಮಶಾಲಾ. ಧರ್ಮಶಾಲಾ ಚೀಪಲ್ಲಿ ಆಗುತ್ತೆ. ಗೊತ್ತಿಲ್ಲ ಇವರೆಲ್ಲ ಎಷ್ಟು ತೊಗೊತಾರಂತ. ನಂದೇನು ಪ್ಲ್ಯಾನ್ ಇಲ್ಲ, ಡೈರೆಕ್ಟ್ ಇವತ್ತು ನೈಟು ಇಂಡೋರ್ಗೆ ಹೋಗಬೇಕು. ಸೊ ನೋಡೋಣ, ಇದು ಮುಂಬೈಗೆ ಟ್ರೈನು ಬುಕ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ತತ್ಕಾಲಲ್ಲಿ ಬುಕ್ ಮಾಡಬೇಕು. ಸೊ ಸಿಕ್ಕರೆ ಲಕ್ಕು, ಇಲ್ಲ ಅಂದರೆ ನಾಳೆವರೆಗೆ ಕಾಯಬೇಕು ಟ್ರೈನ್ಗೆ. ನೋಡೋಣ ಏನಾಗತ್ತೆ ಅಂತ. ಸೊ ಫಸ್ಟು ಈಗ ವಾಶ್ರೂಮ್ಗೆ ಹೋಗೋಣ.
ನೋಡೋಣ, ಈಗ ಫಸ್ಟು ದೇವ್ರ ದರ್ಶನ ಮಾಡೋಕೆ ಹೋಗೋಣ. ಗೈಸ್ ನೋಡಿ, ಇಲ್ಲಿ ಕಾಣಿಸ್ತಿದೆ ನೋಡಿ, ಇದು ಬಂದ್ಬಿಟ್ಟು ಮಾರ್ಕೆಟು ಪೂರ್ತಿ. ಹಿಂದ್ಗಡೆ ಕಾಣಿಸ್ತಿರೋದು ಫುಲ್ ಇದು. ಹೀಗೆ ದೇವಸ್ಥಾನಕ್ಕೆ ನಡ್ಕೊಂಡು ಹೋಗ್ತಾ ಇರೋ ಸಿಗುವಾಗ ಈ ಮಾರ್ಕೆಟು, ಪ್ರಸಾದ ಎಲ್ಲ ಸಿಗತ್ತೆ. ನಾನು ಇಲ್ಲಿ ಏನು ತಗೊತಿಲ್ಲ. ನೋಡೋಣ, ಫಸ್ಟು ದರ್ಶನ ಮಾಡೋಣ ಮಮಲೇಶ್ವರದ್ದು, ಆಮೇಲೆ ಓಂಕಾರೇಶ್ವರ್ಗೆ ಹೋಗೋಣ. ಬ್ರಿಡ್ಜ್ ಮುಖಾಂತರ ಹೋಗ್ಬೋದು. ಸೊ ಇನ್ನೂ ಮ್ಯಾಪಲ್ಲಿ ತೋರಿಸ್ತಾನೆ ಇದೆ, ಇನ್ನು ಇನ್ನೂರು ಮೀಟ್ರ್ ಅಂತ ಇದೆ. ನೋಡೋಣ ಎಷ್ಟು ದೂರ ಇದೆ, ಹೋಗೋಣ. ನೋಡಿ, ಇದೇ ಥರ ಇರುತ್ತೆ ಮಂಡಕ್ಕಿ ಮತ್ತು ಕಲ್ ಸಕ್ಕರೆ ಪ್ರಸಾದ ಇರುತ್ತೆ. ಇದು ಪ್ರಸಾದ. ನಾನು ನೋಡಿದ ಪ್ರಕಾರ ಎಲ್ಲ ಕಡೆನೂ ಇದೇ ಥರದ್ದು, ಇದೇ ಒಂದೇ ಪ್ರಸಾದ ಇರೋದು. ಮತ್ತು ಬೇರೆ ಪ್ರಸಾದ ನೋಡೇ ಇಲ್ಲ ನಾನು. ಗೈಸ್ ನೋಡಿ, ಅಲ್ಲಿ ಕುತ್ಕೊಂಡು ಎಲ್ಲರೂ ಪೂಜೆ ಎಲ್ಲ ಮಾಡ್ತಿದ್ದಾರೆ. ಮತ್ತು ನೋಡಿ, ಅದು ಬಂದ್ಬಿಟ್ಟು ನರ್ಮದಾ ರಿವರು ಅಲ್ಲಿ ಕಾಣ್ತಿದೆ ನೋಡಿ, ಅದೇ ಬಂದ್ಬಿಟ್ಟು main temple, Omkareshwara temple. So ಆಮೇಲೆ ತೋರಿಸ್ತೀನಿ. ಸೊ ಫಸ್ಟು ಇಲ್ಲಿ ಮಾಮಲೇಶ್ವರ ಟೆಂಪಲ್ಗೆ ಹೋಗೋಣ. ಸೊ ಇಲ್ಲಿ ಮೇಲ್ಗಡೆ ಬ್ರಿಡ್ಜಿಂದ ಕೂಡ ಹೋಗ್ಬೋದು. ಸೊ ಬ್ರಿಡ್ಜಿಂದ ಹೋದರೆ ತುಂಬ ದೂರ ಆಗುತ್ತೆ ಅಂತ ಹೇಳಿದ್ರು ಇಲ್ಲಿ ಒಬ್ಬರು. ಸೊ ಇದು ಬಂದ್ಬಿಟ್ಟು ಪೂರ್ತಿ ಹಿಂದೆ ಕಾಣ್ತಿರೋದು ಮಾರ್ಕೆಟು. ಸೊ ಪ್ರಸಾದ ಗಿಸಾದ ಎಲ್ಲ ಸಿಗತ್ತೆ. ಹೀಗೆ ಹೋದರೆ ಇಲ್ಲಿ ನರ್ಮದಾ ನದಿ ಸಿಗತ್ತೆ. ಹೀಗೆ ಹೋಗೋಣ. ಫಸ್ಟು ಮಮಲೇಶ್ವರ ಟೆಂಪಲ್ ವಿಸಿಟ್ ಮಾಡಿ ದರ್ಶನ ಮಾಡಿಕೊಂಡು ಆಮೇಲೆ ಓಂಕಾರೇಶ್ವರ ಟೆಂಪಲ್ ಹೋಗೋಣ. ನೋಡಿ, ತುಂಬ ಅಂದರೆ ತುಂಬ ರಶ್ ಇದೆ ಇಲ್ಲಿ. ನೋಡಿ, ಎಲ್ಲ ಇಲ್ಲೇ ಸ್ನಾನ ಮಾಡ್ತಿದ್ದಾರೆ. ನರ್ಮದಾ ನದಿಲಿ ಸ್ನಾನ ಮಾಡೋದು ಮಾಡೋದು ಮಾಡ್ತಿದ್ದಾರೆ. ಫೈನಲಿ ಬಂದ್ಬಿಟ್ವಿ. ಇದೇ ಬಂದ್ಬಿಟ್ಟು ಮಾಮಲೇಶ್ವರ ಟೆಂಪಲ್ಲು. ಇಲ್ಲಿ ಓಂಕಾರೇಶ್ವರನಲ್ಲಿ ಶಿವ ಎರಡು ರೂಪ ಆಗಿ ನೆಲೆಸಿದ್ದಾನೆ. ಒಂದು ಮಾಮಲೇಶ್ವರ ಟೆಂಪಲು, ಮತ್ತೊಂದು ಓಂಕಾರೇಶ್ವರ ಟೆಂಪಲು. ಬನ್ನಿ ದರ್ಶನ ಮಾಡ್ಕೊಂಡು ಬರೋಣ ಮಾಮಲೇಶ್ವರ ಟೆಂಪಲ್. ಚಪ್ಪಲಿ ಎಲ್ಲ ಇಲ್ಲೇ ಇಟ್ಟು ಹೋಗ್ಬೋದು. ಫಸ್ಟ್ ಚಪ್ಪಲಿ ಇಲ್ಲೇ ಸ್ಟ್ಯಾಂಡ್ ಇದೆ, ಚಪ್ಪಲಿ ಇಟ್ಟು ಬೇಗ ದರ್ಶನ ಮಾಡ್ಕೊಂಡು ಬರೋಣ. ಗೈಸ್, ಅಲ್ಲಿಂದ ಬಂದೆ ನೋಡಿಕೊಂಡು. ಸೊ ಇದೇ ಬಂದ್ಬಿಟ್ಟು ಲೈನು ನೋಡಿ, ಖಾಲಿ ಅಂದರೆ ಖಾಲಿ ಇದೆ, ಯಾರಂದರೆ ಯಾರೂ ಇಲ್ಲ. ನೋಡಿ, ಇಲ್ಲಿ ದರ್ಶನ ಮಾಡ್ಕೊಳ್ಳಿ. ಇದು ಬಂದ್ಬಿಟ್ಟು ನಂದಿ ಮತ್ತು ಅಲ್ಲಿ ನಾಗರದ್ದು ಏನೋ ಇದೆ, ಕಾಣಿಸ್ತಾ ಇಲ್ಲ, ಕ್ಯಾಮ್ರಾಗೆ ಕಾಣಲ್ಲ. ನೋಡಿ, ಇಲ್ಲಿ ಒಂದು ಐದು ನಿಮಿಷದಲ್ಲಿ ದರ್ಶನ ಆಗತ್ತಿರ್ಬೇಕು. ಇಲ್ಲಿ ಕುತ್ಕೊಳ್ಳೋಕೆಲ್ಲ ಮಾಡಿದ್ದಾರೆ ನೋಡಿ.
ಪ್ರಾಚೀನ ಬ್ರಹ್ಮೋತ್ಸವ ಮಂದಿರ ಅಂತ ಇದೆ ನೋಡಿ. ಇಲ್ಲಿಂದ ನೋಡಿ ಇಲ್ಲಿ ಬೋರ್ಡ್ ಹಾಕಿದ್ದಾರೆ ಓಂಕಾರೇಶ್ವರ ಮಂದಿರ ರಾಸ್ತಾ ಅಂತ. ಸೊ ಹಿಂಗೆ ಬಂದ್ಬಿಟ್ಟು ಹೀಗೆ ಹೋಗ್ಬೇಕು ಓಂಕಾರೇಶ್ವರ ಮಂದಿರ್ಗೆ. ಇದು ಬಂದ್ಬಿಟ್ಟು ಫುಲ್ಲು ಮಾರ್ಕೆಟು, ಬಂದ್ಬಿಟ್ಟು ಫುಲ್ ಮಾರ್ಕೆಟು. ಇಲ್ಲಿ ಬಂದ್ಬಿಟ್ಟು ಹಣೆಗೆ ಹಚ್ತಾರೆ. ಸೊ ನಾನು ಹಚ್ಕೊಂಡಿಲ್ಲ, ಆಮೇಲೆ ಮುಂದೆ ಹಚ್ಕೊಳ್ಳೋಣ. ನೋಡಿ ಇದು ಬಂದ್ಬಿಟ್ಟು Omkareshwara Jyotirlinga ಹೋಗೋ ಬ್ರಿಡ್ಜು. ಯಾ
यहाँ थ्री डी दर्शन कराते we are के।
ನೈ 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 ಬೈ ನೈ ನೈ ಬೈ. ನೋಡಿ ಅಲ್ಲಿ ತ್ರೀ ಡಿ we are ದರ್ಶನ ಏನೋ ಅಂತ ಹೇಳ್ತಿದ್ರು, ನನಗೆ ಬೇಡ ಅಂತ ಅಂದೆ. ನೋಡಿ ಇಲ್ಲಿ ಬ್ರಿಡ್ಜ್ ಮೇಲೆ ಕೂಡ ತುಂಬ ಶಾಪ್ಸ್ ಇದೆ, ಪ್ರಸಾದ ತೊಗೊಂಡೋಗ್ಲಿಕ್ಕೆ. ಇದು ಬಂದ್ಬಿಟ್ಟು ನರ್ಮದಾ ರಿವರು. ಫುಲ್ ರಶ್ ಅಂದರೆ ಫುಲ್ ರಶ್ಶು. ನೀವು ರಿಷಿಕೇಶಲ್ಲಿ ಬ್ರಿಡ್ಜ್ ನೋಡಿರ್ತೀರಲ್ಲ, ರಾಮ್ ರಾಮ್ ಜು Ram Jhula bridge and Lakshman Jhula bridge same ಅದೇ ಥರ ಬ್ರಿಡ್ಜು. ಬಟ್ ಇಲ್ಲಿ ಬೈಕು ಬಿಡಲ್ಲ. ನೋಡಿ ನರ್ಮದಾ ರಿವರ್ ವ್ಯೂ. ಆಮೇಲೆ ಬೋಟ್ ರೈಡ್ ಹೋಗೋಣ ನರ್ಮದಾ ರಿವರ್. ನೋಡೋಣ, ಕೇಳೋಣ ಎಷ್ಟು. ಸಾರಿ. ಇದು ಬಂದ್ಬಿಟ್ಟು ಮಂದಾತ ದ್ವೀಪ. ಸೊ ಆ ದ್ವೀಪದಲ್ಲಿ ಬಂದ್ಬಿಟ್ಟು ಟೆಂಪಲ್ ನೋಡಿ ಕಾಣಿಸ್ತೀನಿ. ಟೆಂಪಲ್ ಬಂದ್ಬಿಟ್ಟು ಅಲ್ಲಿದೆ, ಹೋಗೋಣ ಬನ್ನಿ ಟೆಂಪಲ್. ಗೈಸ್ ಇದು ಬಂದ್ಬಿಟ್ಟು ಪ್ರವೇಶ ದ್ವಾರ ನೋಡಿ. ಈ ಕಡೆ ಈ ಕಡೆಯಿಂದಲೇ ಹೀಗೆ ದರ್ಶನಕ್ಕೆ ಹೋಗೋದು. ನೋಡಿ ಈ ಕಡೆಯಿಂದ ವ್ಯೂ ನೋಡಿ ಏನು ಸಖತ್ತಾಗಿದೆ, ಫುಲ್ಲು ನರ್ಮದಾ ರಿವರ್ ವ್ಯೂ. ಮೇಲ್ಗಡೆ ಮೇಕೆನ ಕುರಿನ ಏನೋ ಇದೆ, ಅದು ಮೇಕೆ ಕುರಿ ಹೆಂಗೆ ಹತ್ತಿದೆ ಅಂತ ಗೊತ್ತಿಲ್ಲ. ಮೇಲ್ಗಡೆ ಫುಲ್ ಈ ತಗಡುಗಡೆ ಈ ತಗಡು ಇರುತ್ತಲ್ಲ, ಈ ತಗಡು ಮೇಲ್ಗಡೆ ಇದೆ. ಸೊ ಬೇಗ ಬೇಗ ಹೋಗೋಣ, ದರ್ಶನ ಮಾಡೋಣ ಬನ್ನಿ.
माला ले जाइए, डमरू वाला, त्रिशूल वाला, रुद्राक्ष।
ಟೈಮ್ ಬಂದ್ಬಿಟ್ಟು ಹತ್ತು ಗಂಟೆ ಎರಡು ನಿಮಿಷ ಆಗಿದೆ. ನೋಡೋಣ ದರ್ಶನಕ್ಕೆ ಎಷ್ಟೊತ್ತಾಗುತ್ತೆ, ಎಷ್ಟು ಟೈಮ್ ಆಗುತ್ತೆ ಅಂತ. ಇಲ್ಲಿ ಸ್ವೀಟ್ಸ್ ಅಂಗಡಿ ಎಲ್ಲ ಇದೆ ನೋಡಿ, ಸ್ವೀಟ್ಸು ಪ್ರಸಾದ ಎಲ್ಲ ಸಿಗತ್ತೆ. ಥಿಂಕ್ ಬೇಗ ದರ್ಶನ ಆಗ್ಬೋದು, ಅಷ್ಟೆಲ್ಲ ತುಂಬ ರಶ್ ಇರೋ ಥರ ಇಲ್ಲ. ನೋಡಿ ಈ ಕಡೆಯಿಂದ ವ್ಯೂ ನೋಡಿ ಏನು ಸಖತ್ತಾಗಿದೆ, ಫುಲ್ ಬೋಟಿಂಗ್ ವ್ಯೂ. ಫೈನಲಿ ಬಂದ್ವಿ. ಮೊಬೈಲ್ ಎಲ್ಲ ಅಲವ್ ಇದೆ ಈ ಟೆಂಪಲ್ನಲ್ಲಿ. ಅಲ್ಲಿ ಮಾಮಲೇಶ್ವರ ಟೆಂಪಲಲ್ಲೂ ಮೊಬೈಲ್ ಎಲ್ಲ ಅಲವ್ ಇತ್ತು, ಅಷ್ಟೆಲ್ಲ ಏನು ರಿಸ್ಟ್ರಿಕ್ಷನ್ ಇರಲಾಗಿತ್ತು. ಬಂದ್ವಿ ಈಗ. ಈಗ ಇಲ್ಲಿ ಚಪ್ಪಲಿನ ಬಿಚ್ಚು ಅಲ್ಲಿ ಹೋಗಬೇಕು ದರ್ಶನ ಮಾಡೋಕ್ಕೆ. ಗೈಸ್ ಇಲ್ಲಿಂದ ದರ್ಶನ ಶುರುವಾಗುತ್ತೆ ನೋಡಿ, ಲೈನು ಈ ಕಡೆಯಿಂದ. ಬೇಗ ಬೇಗ ಹೋಗೋಣ ಒಳಗಡೆ. ತುಂಬ ಲೇಟ್ ಮಾಡಿದ್ರೆ ಮಾತ್ರ ತುಂಬ ಲೇಟ್ ಆಗಿಬಿಡತ್ತೆ. ಆಮೇಲೆ ಟಿಕೆಟ್ ಕೂಡ ಬುಕ್ ಮಾಡಬೇಕು ನನಗೆ ಹನ್ನೊಂದು ಗಂಟೆಗೆ ತತ್ಕಾಲ ಓಪನ್ ಆಗುತ್ತೆ. ನೋಡಿ ಲೈನ್ ಎಷ್ಟು ಉದ್ದ ಇದೆ ಅಂತ. ಹ್ಞೂ ಉದ್ದ ಇದೆ ಗೈಸ್, ಎಷ್ಟು ರಶ್ ಇದೆ ನೋಡಿ, ಸಿಕ್ಕಾಪಟ್ಟೆ ರಶ್ ಇದೆ ಒಳಗಡೆ ಕೂಡ. ನಾವು ಈ ಥರ ಲೈನಿಂದ ಬಂದ್ವಿ, ಇಲ್ಲಿ ಸಿಕ್ಕಾಪಟ್ಟೆ ಎಲ್ಲ ರಶ್ ಇದೆ. ಏನಿಲ್ಲ ಅಂದ್ರೂ ಒಂದು ಟೂ ಒನ್ ಅವರ್ ಆಗ್ಬೋದು ದರ್ಶನಕ್ಕೆ. ನೋಡೋಣ ಎಷ್ಟು ಗಂಟೆ ಆಗುತ್ತೆ. ಗೈಸ್ ದರ್ಶನ ಎಲ್ಲ ಆಯಿತು, ದರ್ಶನ ಮಾಡ್ಕೊಂಡು ಬಂದ್ವಿ. ಇಲ್ಲಿ ನಿಮಗೆ ಒಂದು ವ್ಯೂ ತೋರಿಸ್ತೀನಿ ನೋಡಿ, ಟೆಂಪಲ್ ಎದುರುಗಡೆಯಿಂದ ವ್ಯೂ, ನರ್ಮದಾ ನದಿ ವ್ಯೂ ನೋಡಿ ಎಷ್ಟು ದೊಡ್ಡದಾಗಿದೆ ಅಂದರೆ ರಿವರ್ ಮಾತ್ರ ತುಂಬ ಅಂದರೆ ತುಂಬ ದೊಡ್ಡದಾಗಿದೆ. ಸೊ ಬೋಟಿಂಗ್ ಮಾಡೋಕ್ಕೆ ಹೇಳಿದ್ರು, ಸೊ ನಾನು ಬೋಟಿಂಗ್ ಮಾಡಲ್ಲ ಅಂತ ಅಂದೆ. ಸೊ ಬೇಡ, ತುಂಬ ಬಿಸಿಲಿದೆ. ಸೊ ಇಲ್ಲಿಂದ ಡೈರೆಕ್ಟ್ ಬಸ್ ಸ್ಟ್ಯಾಂಡ್ಗೆ ಹೋಗೋಣ. ಬಸ್ ಸ್ಟ್ಯಾಂಡ್ಗೆ ಹೋಗಿ ಆಮೇಲೆ ಇಂಡೋರ್ಗೆ ಹೋಗೋಣ. ನೋಡಿ ಟೆಂಪಲ್ನ ತೋರಿಸ್ತೀನಿ ಇನ್ನೊಂದು ಸಲ. ನೋಡಿ ಇದೇ ಬಂದ್ಬಿಟ್ಟು ಮೇನ್ ಟೆಂಪಲು, Omkareshwara ಟೆಂಪಲು, ಜ್ಯೋತಿರ್ಲಿಂಗು. ಇದು ಬಂದ್ಬಿಟ್ಟು ಹನ್ನೆರಡು ಜ್ಯೋತಿರ್ಲಿಂಗಲ್ಲಿ ಪವಿತ್ರವಾದ ಜ್ಯೋತಿರ್ಲಿಂಗು. ಶಿವನು ಎರಡು ರೂಪದಲ್ಲಿ ಇಲ್ಲಿ ನೆಲೆಸಿದ್ದಾನೆ. ಒಂದು ಓಂಕಾರೇಶ್ವರ ಟೆಂಪಲು, ಮತ್ತೊಂದು ಅಲ್ಲಿ ಮಾ ಮಾಮಲೇಶ್ವರ ಟೆಂಪಲು. ಸೊ ಇದೆರಡು ಟೆಂಪಲ್ಲು ನೀವು ಬಂದರೆ ವಿಸಿಟ್ ಮಾಡಿ ಓಂಕಾರೇಶ್ವರ್ಗೆ, ಜ್ಯೋತಿರ್ಲಿಂಗ್ಗೆ. ಸೊ ನಂದು ಜ್ಯೋತಿರ್ಲಿಂಗ ಕಂಪ್ಲೀಟ್ ಆಯಿತು. ಈಗ ನಂದು ಟೋಟಲು ಆರು ಜ್ಯೋತಿರ್ಲಿಂಗ ಕಂಪ್ಲೀಟ್ ಆಗಿದೆ. ನಾನು ಒಂದು ವರ್ಷದ ಹಿಂದೆ ರಾಮೇಶ್ವರಮು ಮತ್ತು ಕಾಶಿ ಎಲ್ಲ ಹೋಗಿದ್ದೆ. ಸೊ ಆವಾಗ ವೀಡಿಯೋ ಮಾಡೋಕ್ಕೆ ಕ್ಯಾಮ್ರಾ ಎಲ್ಲ ಆಗಿತ್ತು, ಸೊ ಆವಾಗ ವೀಡಿಯೋ ಮಾಡಿಲ್ಲ. ಸೊ ಟೋ ನಂದು ಇನ್ಸ್ಟಾಗ್ರಾಮು ಲಿಂಕ್ ಹಾಕಿರ್ತೀನಿ, ನೀವು ನೋಡಿ.
ನಿಮಗೆ ಈ ವಿಡಿಯೋ ಇಷ್ಟ ಆದರೆ LIKE ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ನಿಮ್ಮ ಫ್ರೆಂಡ್ಸ್ಗೆ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಸೊ ಫ್ಯಾಮಿಲಿಗೂ ಸಹ ವಿಡಿಯೋನ ಶೇರ್ ಮಾಡಿ. ಮುಂದೆ ಇದೇ ಥರ ಟ್ರಾವೆಲ್ ವ್ಲಾಗು ಮಾಡ್ತಾ ಇರ್ತೀನಿ. ಸೊ ಇಷ್ಟ ಆದರೆ LIKE ಮಾಡಿ, ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.